Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಗಣೇಶ ಹಬ್ಬದ ಹಿಂದಿನ ದಿನದ ವ್ಲಾಗ್ ಆಗಿರುತ್ತೆ. ಇವತ್ತೇನೆಂದರೆ ಹಿಂದಿನ ದಿನವೇ ನಾವು ಹೋಳಿಗೆ ಮತ್ತು ಒಬ್ಬಟ್ಟು ಎಲ್ಲ ಮೋದಕ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ನಾಳೆ ಎಲ್ಲ ಹಿಂದಿನ ದಿನ ರೆಡಿ ಮಾಡ್ಕೊಂಡ್ರೆ ನಾಳೆ ಬೇಗ ಗಣೇಶ ಹಬ್ಬ ಈಸಿ ಆಗುತ್ತೆ ಎಲ್ಲ ರೆಡಿ ಮಾಡ್ಕೊಳ್ಳೋದಕ್ಕೆ. ಪೂಜೆದೇ ತುಂಬ ಕೆಲಸ ಇರುತ್ತಲ್ಲ, ಅದಕ್ಕೆ ಇವರು ರುಬ್ಬಕಲ್ಲಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಮಾಡ್ತಾಯಿದ್ರು. ನಾವಂತೂ ಸಿಟಿಯಲ್ಲಂತೂ ಮಿಕ್ಸಿಲೇ ಮಾಡೋದು, ರುಬ್ಬಕಲ್ಲಂತೂ ಇಲ್ಲ. ಇವಾಗ ನಾವು ಬೆಳಗ್ಗೆನೇ ಬಂದಿದ್ದು, ಅದರಿಂದ ಈ ದೋಸೆ ಚಟ್ನಿ ಪಲ್ಯ ಎಲ್ಲ ರೆಡಿ ಮಾಡ್ತಿದ್ರು. ಎಲ್ಲರಿಗೂ ದೋಸೆ ಹಾಕ್ಕೊಟ್ಟು ನಾನು ತಿನ್ನೋಣ ಅಂತ ಎಲ್ಲ ದೋಸೆ ಹೊಯ್ತಾ ಇದ್ದೆ. ಮಕ್ಕಳಿಗೂ ತಿನ್ನಿಸ್ಕೊಂತ ನೀವು ತಿನ್ನಿ ಅಂತ ಇವರಿಗೆ ಫಸ್ಟು ಹಾಕ್ಕೊಟ್ಟೆ ನಾನು ದೋಸೆನ. ಆಮೇಲೆ ನಾನು ತಿಂದು ಇನ್ನು ಹೋಳಿಗೆ ನಾವು ಹೆಣ್ಮಕ್ಳು ಹೋಳಿಗೆ ರೆಡಿ ಮಾಡ್ಕೋಬೇಕು ಅಂದರೆ ಎಷ್ಟು ತುಂಬಾ ಜಾಸ್ತಿ ಇರುತ್ತಲ್ಲ ಮಾಡೋದು, ತುಂಬ ಟೈಮ್ ಆಗುತ್ತೆ ಅದೇ ಹೋಳಿಗೆ ಮಾಡೋದೇ. ಅದಕ್ಕೆ ಹಿಂದಿನ ದಿನನೇ ಮಾಡ್ಕೊಳ್ಳೋದು. ಇಲ್ಲೇ ಹೊರಗೊಂದು ಸ್ಟವ್ ಎಲ್ಲ ಇಟ್ಟಿದ್ದೀವಿ. ಅಂದರೆ ಇಲ್ಲಿ ಹೊರಗೆ ಆರಾಮಾಗಿ ಮಾಡ್ಕೋಬೋದು. ಅಡುಗೆ ರೂಮೆಲ್ಲ ಸ್ವಲ್ಪ ಸಣ್ಣದಾಗತ್ತಲ್ಲ, ಮೂರು ಜನನೂ ಕುತ್ಕೊಂಡು ಮಾಡೋಕ್ಕೆ ಸರಿಯಾಗಲ್ಲ ಅಂತ ಇಲ್ಲೇ ಮಾಡೋಣ ಅಂತ ಹೇಳಿ ಇಲ್ಲಿ ಮೈದಾ ಹಿಟ್ಟೆಲ್ಲ ಕಲಸಿಡೋಣ ಅಂತ ಕಲಸಿಡ್ತಾ ಇದ್ದಾರೆ. ಅದಕ್ಕೆ ಇಲ್ಲಿ ಚಾಪೆ ಹಾಸಿದ್ದಾರೆ. ಇಲ್ಲೇ ಎಲ್ಲ ಹೋಳಿಗೆ ಅವೆಲ್ಲ ಮೋದಕ ಎಲ್ಲ ರೆಡಿ ಮಾಡ್ಕೋಬೇಕು. ಅಜ್ಜಿ ಹೋಳಿಗೆ ಮಾಡೋಕೆ ಮೈದಾ ಹಿಟ್ಟು ಕಲಸಿಟ್ರೆ ಎಲ್ಲರೂ ತಗೊಂಡು ನೋಡಿ ಆಟ ಆಡ್ತಾ ಇದ್ದಾರೆ.
ಏನ್ ಮಾಡ್ತಾ ಇದೀ ನೀನು? ಏನ್ ಮಾಡ್ತಾ ಇದೀ ಅಂತ ಅಂತೂ ಹಿಟ್ಟು ತಕ್ಕೊಂಡರಲ್ಲ ನೀವು, ಹೋಳಿಗೆ ಕಲ್ಸಿದ ಹಿಟ್ಟು.
ಅದು ನಾ ಒಳಗೆ ಹೋಗಿ ಬರದ್ರೆ ತಕೊಂಡಾರ.
ಹಾ.
ಅದೇನ ಗಣಪತಿ ಎಲ್ಲ ತಿಂತದಲ್ಲ ಒಂದ್ಸಲ, ಇದು ಮೊಮೋಸ ಇರ್ತದಲ್ಲ,
ರೊಟ್ಟಿ, ಸ್ಪೆಷಲ್ ರೊಟ್ಟಿ,
ಹಾ.
ಅದಕ್ಕೇನಂತಾರ?
ಏನ್ ಮಾಡ್ತಾ ಇದೀ ವರ್ಣಿತಾ?
ಸ್ಪೆಷಲ್ ರೊಟ್ಟಿ.
ಆ.
ಸ್ಪೆಷಲ್ ರೊಟ್ಟಿ. ನೀ ಏನ್ ಮಾಡ್ತಾ ಇದೀಯ?
ಮೋದ್ಕ ಅಲ್ಲ. ಹಾ, ಮೋದಕ ಮಾಡಕ.
ಹಾ. ಅದ್ರ ಮೇಲೆ ಕಾಳು ಇಟ್ಟು ಇಟ್ಟು ನೀ ಏನ್ ಮಾಡ್ತಾ ಇದ್ದೀ? ಹಾ.
ಹಬ್ಬಕ್ಕೆ ಬೀನ್ಸ್ ಪಲ್ಯ ಮಾಡೋಣ ಅಂತ ರೆಡಿ ಮಾಡಿಟ್ಟು ಹಿಟ್ಟೆಲ್ಲ ಕಲಸಿಟ್ರೆ ಎಲ್ಲ ತಗೊಂಡು ಆಟ ಆಡ್ತಾ ಇದ್ದಾರೆ ಮಕ್ಕಳು. ನೋಡ್ರಿ ಯಾವ ಥರ ಎಲ್ಲ. ಇನ್ನು ನಾಳೆ ಹಬ್ಬಕ್ಕೆ ಅಂತ ಇವತ್ತೇ ಎಲ್ಲ ಸಂತೆ ಮಾಡ್ಕೊಬಂದಿದ್ರು. ಎಲ್ಲ ತರಕಾರಿ ಎಲ್ಲ ಎಲ್ಲ ಜೋಡಿಸಿಟ್ಟು ನಾಳೆ ಪಲ್ಯಕ್ಕೆ ಬೀನ್ಸ್ ಒಂದು ದಾರ ತೆಗ್ದಿಡೋಣ ಅಂತ ಹೇಳಿ ಬೀನ್ಸ್ ಒಂದು ಬಿಡಿಸ್ಕೊಳ್ತಾ ಇದ್ವಿ. ಈ ಸರಿ ಗಣೇಶ ಹಬ್ಬದ ದಿನ ಅಂತೂ ಮೂರು ದಿನ ಫುಲ್ ಮಳೆ. ಹಿಂದಿನ ದಿನ ಗಣೇಶ ಹಬ್ಬದ ದಿನ ಮತ್ತು ನೆಕ್ಸ್ಟ್ ದಿನ ಮೂರು ದಿನವೂ ಫುಲ್ ಮಳೆ ಇತ್ತು. ಹೊರಗೆ ಆರಾಮಾಗಿ ಆಗತ್ತೆ, ಜ ಸ್ಪೇಸ್ ಜಾಗ ಎಲ್ಲ ಚೆನ್ನಾಗಿದೆ, ಆರಾಮಾಗಿ ಇಲ್ಲೇ ಮಾಡ್ಕೊಳ್ಳ ಮಾಡ್ಕೊಳ್ಳೋಣ ಹೋಳಿಗೆ ಅಂದರೆ ಫುಲ್ಲು ಮಳೆ ಗಾಳಿ ಸ್ಟಾರ್ಟ್ ಆಗಿಬಿಟ್ಟಿತ್ತು.
ಏನು ಮಾಡೋಕ್ಕಾಗಲ್ಲ, ಬಿಸಿ ಬಿಸಿ ಟೀ ಕುಡ್ಕೊಂಡು ಕೆಲಸ ಸ್ಟಾರ್ಟ್ ಮಾಡೋಣ ಅಂತ ಮಾಡ್ತಾಯಿದ್ವಿ. ಇವರಂತೂ ಇವರೆಲ್ಲ ಒಂದು ಹಾರ ಎಲ್ಲ ಕಟ್ತಾಯಿದ್ರು ದೇವ್ರಿಗೆಲ್ಲ, ಈ ಮುಂದೆ ಎಲ್ಲ ಹಾಕೋದಕ್ಕೆ, ಬಾಗಿಲಿಗೆಲ್ಲ ಹಾಕೋದಕ್ಕೆ. ನಾವು ಎಲ್ಲ ಒಬ್ಬಟ್ಟಿಗೆಲ್ಲ ಮೋದಕಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ವಿ ಇಲ್ಲೇ.
ಜೋರಾಗಿ ಹಾಕಿ ಅವರು ಐದು ಹೋಗ್ಬೋದು.
ಅಲ್ಲಿ ಒಂದು ಕೊಡು, ನೀ ಅವ್ರಿಗೆ ಕೊಡು, ಅವ್ರು ತುಂಬ್ತಾರೆ. ನೀ ಇದನ್ನ ತುಂಬು. ಹೋಳಿಗೆ ಕಣಕ ಎಲ್ಲ ಐತಿ. ಹ್ಞೂ, ಕಣಕ. ಹ್ಞೂ.
ಹಾಂ,
ಒಂದು ಎರಡು ವರ್ಷ.
ತಡಿ, ಈಗ ಬ್ಯಾಡ, ತಡಿ, ಇನ್ನೂ ಸ್ವಲ್ಪ ಒಣಕಾಯಿ ಸಾಕು.
ಒಂದು ವಾರ ಬಿಟ್ಟಿರಿ. ಅದೇ ಒಂದು ಇದಕ್ಕೆ ಕೋಲಿಗೆ ದಾರ ಕಟ್ಟೋದ್ರೆ, ಇದು ಚಾಕು ಬಿಡ್ತಾರೆ, ಕೊಯ್ದು ಬಿಡ್ತಾರೆ ಒಂದು ದೂರ
ಲಾಸ್ಟ್ ಲಾಸ್ಟ್ ಮಾಡಮ್ ತಗೋ. ಲಾಸ್ಟ್ ಮೇಡಮ್, ಲಾಸ್ಟ್
ಹಾಂ,
ನಾನು ಖಾಲಿ ಅದ ಅದು ಎಣ್ಣೆಕಾಯಿ ಇದನ್ನ ಮಾಡ್ತಾರಂತ ಕೊಟ್ಟೆ. ಅದು ಬಡ ಬಡ ಮುದ್ದೆ ಮಾಡಿ.
ಮತ್ತೆ ಮಾಡು.
ಹ್ಞೂ, ನೀನು ಇದು ಕೊಡು. ಸುತ್ತ ನೀರು ಹಾಕ್ತಾರೆ ಅದಕ್ಕೆ.
ಆಮೇಲೆ ಏ ಹಬ್ಬಕ್ಕಿಂತ ಜಾಸ್ತಿ ಆಗೈತೆ ಜಾಸ್ತಿ ಆಗೈತೆ ಅನ್ಕೊಂಡೆ. ಹಬ್ಬಕ್ಕೂ ಅಷ್ಟೇ ಆಯ್ತು. ಆಮೇಲೆ ಮೇಲೆ ಅರವತ್ತು ಎಪ್ಪತ್ತು ರೂಪಾಯಿ ಆಯ್ತು. ಏ ಸ್ವಲ್ಪ ದೂರ ಆಗ್ತದೆ. ಹಾಂ, ಬಾಳೆ ಗಿಡ. ಹಾಂ,
ನೋಡಿ, ನಮ್ಮನೆ ಹಬ್ಬ ಈ ಥರ ಜೋರಾಗಿ ತಯಾರಿ ನಡೀತಾ ಇದೆ.
ಎಲ್ಲ ತರಿಸಿರ್ತಾರ ಅವ್ರು ಹಬ್ಬಕ್ಕೆ. ಬಾಳೆ ಗಿಡ, ಬಾಳೆ ಹೂವು. ಏನ ಕೈ ಮಾಡ್ಕೊಂಡು.
ಅಲ್ಲ, ಒಳಗಡೆ ಇದ್ದೀವಿ.
ಮುಗ್ಸಿರೋದು.
ಇದು ಹಿಂದಿನ ದಿನ ಈ ಕೆಲಸ ಮುಗಿದ್ಬಿಟ್ರಂತೂ ಒಂದು ದೊಡ್ಡ ಕೆಲಸ ಮುಗ್ದ ಹಾಗೇನೆ. ಮತ್ತು ಗಣೇಶನ ಮುಂದೆ ಇಪ್ಪತ್ತೊಂದು ಮೋದಕ ಇದೆ ಇದೆ ನೋಡಿ, ಅದು ರೆಡಿ ಆಯಿತು.
ಎರಡು ಮಿಕ್ಸ್ ಮಾಡ್ಲಾ? ಇಲ್ಲ ನೋಡುವ.
ಇನ್ನು ಬರ್ತಾ ನೆಂಟರೆಲ್ಲ ಒಂದಿಷ್ಟು ಅಡುಗೆನ ಕಟ್ಕೊಂಡು ಬಂದಿದ್ರು. ಎಲ್ಲ ಬಿಸಿ ಮಾಡಿ ಇನ್ನು ರಾತ್ರಿ ಊಟ ಮಾಡೋಣ ಅಂತ ಎಲ್ಲ ಬಿಸಿ ಮಾಡ್ತಾಯಿದ್ದೆ.
ಗೊತ್ತಿಲ್ಲ, ಯಾರು ಇವ್ರು ಸಪ್ರೇಟ್ ಮಾಡ್ಕೊ ಬಂದಾರಲ್ಲ.
ಇನ್ನು ಇದು ಚಿತ್ರಾನ್ನ, ಮೊಸರು ಬುತ್ತಿ, ಆಮೇಲೆ ಬದನೆಕಾಯಿ ಪಲ್ಯ, ಆಮೇಲೆ ಇದು ಬೇಳೆ ಪಲ್ಯ, ಚಪಾತಿ, ಆಮೇಲೆ ಜೋಳದ ರೊಟ್ಟಿ ಎಲ್ಲ ಮಾಡ್ಕೊಂಡು ಬಂದಿದ್ದರು. ನಮ್ಮನೇಲೂ ಬಾಳೆ ದಿಂಡಿನ ಪಲ್ಯ ಮತ್ತು ಬದನೆಕಾಯಿ ಪಲ್ಯ ಮಾಡಿದರು ಮುಂಚೆನೇ. ಇನ್ನು ಅನ್ನ ಸಾಂಬಾರೆಲ್ಲ ಇದೆ. ಇನ್ನು ರಾತ್ರಿ ಊಟ ಮಾಡಿಕೊಂಡು ಇನ್ನು ಬೇಗ ಮಲ್ಕೊಂಡ್ರೆ, ಎಲ್ಲ ರೆಡಿ ಮಾಡಿಟ್ಟು ಬೇಗ ಬ ಮಲ್ಕೊಂಡ್ರೆ ಬೆಳಗ್ಗೆ ಪೂಜೆ ಮಾಡ್ಬೋದು ಅಂತ ಹೇಳಿ ಎಲ್ಲ ನೆಂಟರು ಬಂದಿದ್ದಾರೆ ಮನೆಗೆ.
ನಮ್ಮನೇಲೆಲ್ಲ ಪಟಾಕಿ ತರಕ್ಕೆ ಅಂತ ಹೋಗಿದ್ದಾರೆ, ಇನ್ನೂ ಬಂದಿಲ್ಲ.
ಹಾಯ್.
ಗಣೇಶ ಹಬ್ಬಕ್ಕೆ ಪಟಾಕಿ ತರೋಣ ಅಂತ ಹೇಳಿ ಹೋದರು ನಮ್ಮನೇಲಿ ಎಲ್ಲರೂ. ಇವಾಗ ಬರ್ತಾ ಇದ್ದಾರೆ. ನೆಂಟರೇ ಅವ್ರನ್ನ welcome ಮಾಡ್ತಾ ಇದ್ದಾರೆ. ಇದು ಗಣೇಶ ಹಬ್ಬದ ಹಿಂದಿನ ವ್ಲಾಗ್. ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾರಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ.
ಬರಿ ಹಾಕೋದು
ನಾವು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ.
ನಾನು ಮಾಡಿದ್ರೆ ಬ್ಲೌಸ್ ಯಾರು ಆಗ್ತದೆ ಬರೀ ಹಾಕ್ಬಿಟ್ಟು.
ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಾನು ನಿಮಗೆ ಗಣೇಶ ಹಬ್ಬದ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thank you for watching.